My live streaming. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬಟ್ ಮನಸ್ಸು ಯಾಕೋ ತುಂಬ ಸರಿಯಿಲ್ಲ, ಮನಸ್ಸು ತುಂಬಾ ಸರಿಯಿಲ್ಲ ಮನಸ್ಸು. ಯಾಕಂದರೆ ನಮ್ಮ ಮನೆಯ ವಿಚಾರ ಅಲ್ಲ, ವೈಯಕ್ತಿಕ ವಿಚಾರನೂ ಅಲ್ಲ, ಬಟ್ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. Just sec. ಏ ಆಶು, ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು. Yes, that's what I was saying. ವೈಯಕ್ತಿಕ ವಿಚಾರ ಅಲ್ಲ, ಮಾನಸಿಕವಾದ ವಿಚಾರನೂ ಅಲ್ಲ, ಬಟ್ ಅಂದರೆ ವೈಯಕ್ತಿಕವಾದ ಮಾನಸಿಕವಾದ ವಿಚಾರ ಅಲ್ಲ ಮನಸ್ಸು ಸರಿಯಿಲ್ಲ ಅಂತ ಅನ್ನೋದಕ್ಕೆ. ತುಂಬ ಖಂಡನೀಯವಾಗಿರುವಂಥ ವಿಚಾರದ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಮುಕ್ತವಾಗಿ ಲೈವಲ್ಲೇ ಡಿಸ್ಕಸ್ ಮಾಡೋಣ ಅಂತ ಬಂದಿದ್ದೀನಿ. ಯಾವುದ್ರ ಬಗ್ಗೆ ಅಂದರೆ, ರೀಸೆಂಟ್ಲಿ ನಮ್ಮ ದೇಶದಲ್ಲಿ ನಡೆದಿರುವಂತಹ, ನಮ್ಮ ದೇಶದ ಮುಕುಟ, ಕ್ರೌನ್ ಆಫ್ our country, ನಮ್ಮ ದೇಶಕ್ಕೆ ಹೆಮ್ಮೆಯ ರಾಜ್ಯ ಜಮ್ಮು ಮತ್ತು ಕಾಶ್ಮೀರ, ಅಲ್ಲಿ ನಡೆದಿರ್ತಕ್ಕಂಥ ಒಂದು ಶೂಟೌಟ್ ಬಗ್ಗೆ ನಿಮ್ಮ ಜೊತೆ ಇವತ್ತು ನಾನು ಡಿಸ್ಕಸ್ ಮಾಡಬೇಕು ಅಂತ ಬಂದಿದ್ದೀನಿ ಫ್ರೆಂಡ್ಸ್. ನಿಜವಾಗಿಯೂ ಇದು ಅಮಾನುಷ, ಅಮಾನವೀಯ ಕೃತ್ಯ. ಏನಂತ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಪ್ರವಾಸಿಗರ ಮೇಲೆ ಈ ರೀತಿ ಏಕಾಏಕಿ ಅಟ್ಯಾಕ್ ಆಗುತ್ತೆ ಅಂತಂದರೆ ಏನು ಮಾಡೋದು? That's what ನಿಜವಾಗಿಯೂ ಖಂಡನೀಯವಾಗಿರುವಂಥ ವಿಚಾರ. ಇದ್ರ ಬಗ್ಗೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಭಾರತೀಯರು ಶಾಂತಿ ಪ್ರಿಯರು. ನಾನ್ ಅಲೈನ್ಮೆಂಟ್ ಮೂಮೆಂಟ್ ಅಂತ ಫ್ರೀಡಮ್ ಟೈಮಲ್ಲಿ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ. ಭಾರತೀಯರು ಅದನ್ನ ಅಳವಡಿಸ್ಕೊಂಡಿದ್ದೀವಿ. ನಮಗೆ ಅಶಾಂತಿ ಬೇಕಾಗಿಲ್ಲ, ನಮಗೆ ಯುದ್ಧ ಬೇಕಾಗಿಲ್ಲ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಮ್ಮ ಭಾರತ ಸಂವಿಧಾನದಲ್ಲಿ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. That is the written document in the constitution itself, okay? But ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂತಹ ಒಂದು ವಿಚಾರ ಬಂದಾಗ ಶಾಂತಿ ಪ್ರಿಯರು, ಮೌನವಾಗಿದ್ದಾರೆ ಅಂತ ಅಂದ ಮಾತ್ರಕ್ಕೆ that does not mean that we are weak, we are impotent. ನಾವು ವೀಕ್ ಅಂತ ಅನ್ಕೋಬಾರ್ದು. ಭಾರತೀಯರ ಬಗ್ಗೆ ಮಾತಾಡ್ತಿದ್ದೀನಿ. ನಾವು ಭಾರತೀಯರು ವೀಕ್ ಮೈಂಡೆಡ್ ಅಲ್ಲ, ಮೆಂಟಲಿ ವೀಕ್ ಅಲ್ಲ, ಫಿಸಿಕಲಿ ಕೂಡ ವೀಕ್ ಅಲ್ಲ. ಆ್ಯಂಡ್ ಇಂಪಾರ್ಟೆಂಟ್ ಅಂದರೆ ನಾವು ಹೇಡಿಗಳು, ಷಂಡತನ ನಮ್ಮಲ್ಲಿಲ್ಲ. ಹೆಣ್ಮಕ್ಕಳಲ್ಲೇ ಆಗಿರ್ಬೋದು, ಗಂಡು ಮಕ್ಕಳಲ್ಲೇ ಆಗಿರ್ಬೋದು, ಷಂಡತನ ಅನ್ನೋದು ಯಾರಲ್ಲೂ ಇಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ನಮ್ಮ ತಂಟೆಗೆ ಬರುವಂತಹ ಸೋ ಕಾಲ್ಡ್ ರಾಜ್ಯಗಳು, ದೇಶಗಳು. ಮನಸ್ಸು ಮಾಡಿದ್ರೆ, ನಮ್ಮ ದೇಶ, ನಮ್ಮ ಭಾರತ ದೇಶ ಮನಸ್ಸು ಮಾಡಿದ್ರೆ ಈ ರೀತಿ ಆ ಪಾಕಿಸ್ತಾನ ಅನ್ನುವಂತಹ ಒಂದು ಪುಟ್ಟ ರಾಜ್ಯವನ್ನ ಹೊಡೆದು ಬೀಳಿಸ್ಬಿಡ್ಬೋದು, ನೆಲಸಮ ಮಾಡಿಬಿಡ್ಬೋದು. Okay, hi Mustar Edits, thank you so much for joining. So I was telling that ಇದು ಖಂಡನೀಯವಾಗಿರುವಂತಹ ಕೃತ್ಯ, ಅಮಾನವೀಯ, ಅಮಾನುಷವಾಗಿ ತಮ್ಮ ಅಟ್ಟಹಾಸವನ್ನ ಮೆರೆದಿದ್ದಾರೆ ದುಷ್ಕರ್ಮಿಗಳು, ಸೋ ಕಾಲ್ಡ್ ಟೆರರಿಸ್ಟ್ಸ್. ಅವರೇ ಘೋಷಣೆ ಮಾಡ್ಕೊಂಡಿದ್ದಾರೆ that S, ನಾವು ಈ ಒಂದು ಕೃತ್ಯವನ್ನ ಮಾಡಿದ್ವಿ ಅಂತ. ಬಟ್ ಪಾಕಿಸ್ತಾನದ ನ್ಯೂಸ್ ಚಾನೆಲ್ಸ್ ಆಗಿರಬಹುದು ಆ್ಯಂಡ್ ಪಾಕಿಸ್ತಾನದ ಸೀನಿಯರ್ ಸಿಟಿಸನ್ಸ್ ಆಗಿರಬಹುದು ಆ್ಯಂಡ್ ಪಾಕಿಸ್ತಾನದ ಕೆಲವು ಯೂಟ್ಯೂಬರ್ಸ್ ಆಗಿರ್ಬೋದು, Instagram followers and Instagram reels ಅಲ್ಲಿ ಇನ್ವಾಲ್ವ್ ಆಗಿರುವಂತಹ ವ್ಯಕ್ತಿಗಳೇ ಆಗಿರ್ಬೋದು, ಅವರು ಸಮರ್ಥಿಸ್ಕೊಳ್ತಾ ಇದ್ದಾರೆ ಆ್ಯಂಡ್ ಅವರು ಮರೆಮಾಚೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲ ನಾವಲ್ಲ ಅಂತ. ಸುಮ್ಮನೆ ಪಾಕಿಸ್ತಾನದ ಮೇಲೆ ಹಾಕಬೇಡಿ, ಈ ಒಂದು ಕೃತ್ಯ ಮಾಡೋದಕ್ಕೆ ನಾವು ಕಾರಣರಲ್ಲ ಅಂತ ಮೊಸಳೆ ಕಣ್ಣೀರನ್ನ ಸುರಿಸೋಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಎಲ್ಲದಕ್ಕೂ ಒಂದು ಇನ್ವೆಸ್ಟಿಗೇಷನ್ ಅನ್ನೋದು ಇದ್ದೇ ಇರುತ್ತೆ. ಸಾಕ್ಷಿಗಳು ಕೂಡ ಆಲ್ರೆಡಿ ಸಿಕ್ಕಿವೆ. ಪ್ರತ್ಯಕ್ಷದರ್ಶಿಗಳು, ಅಲ್ಲಿ ಆ ಒಂದು ಕೃತ್ಯಕ್ಕೆ ಬಲಿಯಾದಂತಹ ಪ್ರತ್ಯಕ್ಷದರ್ಶಿಗಳು ಕೂಡ ತಮ್ಮ ಕಣ್ಣಿನ ನೋಡಿ ಐ ವಿಟ್ನೆಸ್ ಕೂಡ ಇದೆ. ಸೊ ಫ್ರೆಂಡ್ಸ್, ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಏನಂದ್ರೆ, ಇದು ಪ್ರವಾಸಿಗರ ಮೇಲೆ ಈ ರೀತಿ, ಅಮಾಯಕರ ಮೇಲೆ ಈ ರೀತಿ ಅಟ್ಯಾಕ್ ಯಾವ ನ್ಯಾಯ ಅಲ್ವಾ? ಯಾರಾದರೂ ಜಾಯಿನ್ ಆಗಿದ್ರೆ ಪ್ಲೀಸ್ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು. ಪ್ರವಾಸಕ್ಕೆ ತಮ್ಮ ಫ್ಯಾಮಿಲಿ ಜೊತೆಯಲ್ಲಿ, ತಮ್ಮ ಒಂದು ಕುಟುಂಬದ ಜೊತೆಯಲ್ಲಿ, ತನ್ನ ಗಂಡನ ಜೊತೆಯಲ್ಲಿ ಒಂದು ಹೆಣ್ಣು ಹೋಗಿರ್ತಾಳೆ. ಇತ್ತೀಚೆಗೆ ತಾನೇ ಮದುವೆಯಾಗಿ ಒಂದು 4-5 ದಿನಗಳು ತನ್ನ ಗಂಡನ ಕೈಯಿಂದ ತನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡಿರುವಂತಹ ಒಂದು ಮುಗ್ಧ ಹೆಣ್ಣು ಮಗು ವಿತಿನ್ 4 to 5 days ಅದೇ ಗಂಡನ ರಕ್ತಸಿಕ್ತವಾದಂತಹ ದೇಹವನ್ನ ತನ್ನ ತೊಡೆ ಮೇಲಿಟ್ಕೊಂಡು ಗೋಗರಿತಾ ಅಳ್ತಾ ಇದ್ದಾಳೆ ಅಂದಮೇಲೆ ಜಸ್ಟ್ ಇಮ್ಯಾಜಿನ್ ಯಾವ ಮಟ್ಟಕ್ಕೆ ಆ ಒಂದು ಕ್ರೌರತ್ವ ಮೆರೆದಿದ್ದಾರೆ ಅಂತ. ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಹಾಗೂ ಶಿವಮೊಗ್ಗದ ವ್ಯಕ್ತಿಗಳು ಈ ಒಂದು ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಕರ್ನಾಟಕದ ಕನ್ನಡಿಗರಷ್ಟೇ ಅಲ್ಲ, ನಮ್ಮ ಭಾರತೀಯರು ಅಮಾಯಕರು ಬಲಿಯಾಗಿದ್ದಾರೆ ಫ್ರೆಂಡ್ಸ್. ಏನ್ ಅನ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನಿಜವಾಗಿಯೂ. ತನ್ನ ಹೆಂಡತಿ ಮಗುವಿನ ಜೊತೆಯಲ್ಲಿ ಸಂಭ್ರಮ ಮಾಡೋದಕ್ಕೆ ಹಾಲಿಡೇಸ್ ಇದೆ ಅಂತ ಕಾಶ್ಮೀರದ ಒಂದು ವಾತಾವರಣವನ್ನ, ಆ ಒಂದು ಪ್ರಕೃತಿಯನ್ನ ಆಸ್ವಾದನೆ ಮಾಡೋಕೆ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮಗುವಿನ ಜೊತೆ ಹೋಗಿ ಅಲ್ಲಿ ತನ್ನ ಪ್ರಾಣವನ್ನೇ ಬಲಿ ಕೊಡ್ತಾನೆ ಅಂದ್ರೆ, ಅದು ತನ್ನ ಹೆಂಡತಿ ಮಗುವಿನ ಮುಂದೆ. ಈ ಒಂದು ಮಗು ಬೆಂಗಳೂರಿನ ರೀಸೆಂಟ್ಲಿ ಎಸ್ ಮದುವೆ ಆಗಿರುವಂಥ ಹೆಣ್ಣು. ಇನ್ನು ನಮ್ಮ ದೇಶದ ಅನೇಕ ರಾಜ್ಯಗಳಿಂದ ಎಷ್ಟೋ ಜನ ಹೋಗಿದ್ದಾರೆ, ಅವರೆಲ್ಲ ಬಲಿಯಾಗ್ತಾರೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಒಂದು ಕ್ರೌರತ್ವ ಎಂಥದ್ದು ಅಂತ. ಏನಂತ ಹೇಳಬೇಕು ಫ್ರೆಂಡ್ಸ್? ನೀವು ಹಿಂದೂಸಾ? Are you Hindu? ಕ್ಯಾ ಆಪ್ ಹಿಂದೂ ಹೋ ಅಂತ ಕೇಳಿ ಕೇಳಿ ಶೂಟ್ ಮಾಡ್ತಾರೆ ಅಂದ್ರೆ, ಎಸ್ ಹಿಂದೂ ಅಂದ ತಕ್ಷಣ ಶೂಟ್ ಔಟ್, ಎಸ್ ಹಿಂದೂ ಅಂದ ತಕ್ಷಣ ಶೂಟ್ ಔಟ್ ಅಂದ್ರೆ what is the meaning of that? ಹಿಂದೂಸ್ತಾನದಲ್ಲಿ ಹಿಂದೂಗಳು ಇದೀವಿ ಅಂಡ್ ನಾವು we are tolerant to all the languages and all the castes and religions. We are the peace lovers. ನಾವು ಎಲ್ಲದನ್ನ ಸಹಿಸ್ಕೊಂಡು ಬಂದಿದ್ದೀವಿ, ಎಲ್ಲರನ್ನ ಟಾಲರೇಟ್ ಮಾಡ್ಕೊಂಡು ಬಂದಿದ್ದೀವಿ. ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನೋ ಕಾನ್ಸೆಪ್ಟ್ ಅನ್ನ ನಾವು ಮುಂಚಿಂದನೂ ಅಳವಡಿಸ್ಕೊಂಡು ಬಂದಿದ್ದೀವಿ. ಅದು ನಮ್ಮ ತಪ್ಪು ಅಂತನಾ? ನೀವು ಹಿಂದೂ ಸಹ ಶೂಟೌಟ್ ಅಂತ ಅಂದ ತಕ್ಷಣ ಅರ್ಥ ಏನಿದಕ್ಕೆಲ್ಲ? ಇದನ್ನ ಕ್ಷಮಿಸ್ಬೇಕಾ ಹೇಳಿ? ಇದು ಕ್ಷಮಿಸುವಂತಹ ಒಂದು ಸಣ್ಣ ಪುಟ್ಟ ಕೃತ್ಯನಾ? ಒಂದು ಇರುವೆ ತುಳಿದ್ರೆ ಅಯ್ಯೋ ಅಂತ ಮನ್ಸಿಗೆ ನೋವಾಗುತ್ತೆ. ಅಪ್ಪಿತಪ್ಪಿ ನಾವು ದಾರಿಲಿ ಹೋಗ್ತಾ ಇರುವೆ ತುಳಿದ್ಬಿಟ್ರೆ ಅಯ್ಯೋ ನಮ್ಮಿಂದ ಇರುವೆ ನಮ್ಮ ಕಾಲು ತುಳಿತಕ್ಕೆ ಬಲಿಯಾಗ್ಬಿಡ್ತಲ್ಲ ಅಂತ ನೋವಾಗುತ್ತೆ. ಮನುಷ್ಯ ಮನುಷ್ಯ ರೀ, ಮನುಷ್ಯ ಮನುಷ್ಯನನ್ನು ಈ ರೀತಿ ಅಮಾನುಷವಾಗಿ ಕೊಲ್ತಾನೆ ಅಂದ್ರೆ ನಿಜವಾಗಿಯೂ ಇದು ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನೇನು ಹೇಳ್ತಾ ಇದಾರೆ, ಬಟ್ ಆಗಿರೋದಂತೂ ನಿಜ. ಅಮಾಯಕ ಜನರು ತಮ್ಮ ಪ್ರಾಣವನ್ನ ಬಲಿ ಕೊಟ್ಟಿರೋದಂತೂ ನಿಜ, ಹುತಾತ್ಮರಾಗಿರೋದಂತೂ ನಿಜ. ಆ ನೋವು ಅವರಿಗೆ ಗೊತ್ತು. ಅವ್ರ ಜೀವ ಹೋಗ್ಬೇಕಾದ್ರೆ ಎಷ್ಟು ನೋವು ಅನುಭವಿಸಿರುತ್ತೆ ಆ ಒಂದು ಜೀವ, ಪ್ರಾಣ ಪಕ್ಷಿ ಹಾರೋಗ್ಬೇಕಾದ್ರೆ ಆ ನೋವು, ಆ ಶೂಟೌಟ್ ನೋವು.
ಅದನ್ನ ಕಣ್ಣಿಂದ ನೋಡಿರುವಂತಹ ಒಂದು ಫ್ಯಾಮಿಲಿ ಮೆಂಬರ್ಸ್ ಅವ್ರು ಎಷ್ಟು ನೋವು ಅನುಭವಿಸಿರ್ತಾರೆ ಅಲ್ವಾ? ತನ್ನ ಗಂಡನ ಸಾವು, ತನ್ನ ತಂದೆಯ ಸಾವು, ತನ್ನ ಮಗನ ಸಾವು, ಈ ವಿಚಾರ ಗೊತ್ತಾದ ತಕ್ಷಣ ಅವರ ಕುಟುಂಬದವರಲ್ಲಿ ಎಷ್ಟು ಒಂದು ನೋವು ಮನೆ ಮಾಡಿರುತ್ತೆ. ನಾವು ಯಾರೋ ಏನೋ, ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಬಟ್ ಭಾರತೀಯರು, ಕನ್ನಡಿಗರು ಅನ್ನೋ ನೋವು, ನಾವು ಕಣ್ಣೀರು ಹಾಕಿದ್ವಿ ಅಂತ ಒಂದು ಕೆಲಸ ಆಗೋಯ್ತು ಅಂತ. ಬಟ್ ಇಮ್ಯಾಜಿನ್ ಅವರ ಒಂದು ಫ್ಯಾಮಿಲಿಗೆ ಎಷ್ಟು ನೋವಾಗಿರ್ಬಹುದು. ರಾಜಕೀಯ ವ್ಯಕ್ತಿಗಳು ಇದ್ರ ಬಗ್ಗೆ ಸಾವಿರಾರು ಮಾತುಗಳನ್ನ ಆಡಬಹುದು, ಆಡ್ತಾನೆ ಇರಬಹುದು. ಬಟ್ ಏನೇ ಆದ್ರೂ ಕೂಡ the guilt should be punished. ತಪ್ಪು ಯಾರೇ ಮಾಡಿದ್ರು ಅವರಿಗೆ ಶಿಕ್ಷೆ ಆಗ್ಲೇಬೇಕು, ಹಾಗೆ ಆಗುತ್ತೆ ಕೂಡ. ಮೋದಿ ಅವರ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಮೋದಿ ಅವರು ಈ ವಿಚಾರದ ಬಗ್ಗೆ ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಾವು ಪ್ರತಿಯೊಬ್ಬ ಭಾರತೀಯರು ಈ ಒಂದು ವಿಚಾರಕ್ಕೆ ಅವರಿಗೆ ಸಪೋರ್ಟ್ ಆಗಿ ನಿಲ್ತೀವಿ. ಬಟ್ ಕ್ಷಮಿಸುವಂತಹ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ಕ್ಷಮೆ ಇಲ್ಲ ಅವರಿಗೆ. ಇಂಡಸ್ ವ್ಯಾಲಿ ನೀರು ಬಿಡಲ್ಲ ಅಂತಂದು ನೀರು ಕಟ್ ಮಾಡಿದ್ದಾರೆ. ಎಸ್, ನೀರಷ್ಟೇ ಅಲ್ಲ, ಒಂದು ತುತ್ತು ಅಗಳು ಅನ್ನ ಕೂಡ ಸಿಗಬಾರ್ದು ಈ ರೀತಿ ತಪ್ಪು ಮಾಡಿರೋರ್ಗೆ. ಅಂತಹ ಒಂದು ತ್ವರಿತವಾಗಿರುವಂತಹ ಒಂದು ಆ್ಯಕ್ಷನ್ ಆಗಲೇಬೇಕು ನಮ್ಮ ಗೌರ್ಮೆಂಟಿಂದ. ಯಾಕಂದರೆ ಇಂಥವೆಲ್ಲ ಆ್ಯಕ್ಷನ್ ಗೌರ್ಮೆಂಟ್ ಮಾತ್ರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ, ನಾವು ಸಾಮಾನ್ಯವಾದ ಮನುಷ್ಯರಲ್ಲ. ಫ್ರೆಂಡ್ಸ್, ಸಮ್ಮರ್ ಹಾಲಿಡೇಸ್, ಪ್ಲೀಸ್ ಮಕ್ಕಳು ಗಲಾಟೆ ಮಾಡ್ತಾರೆ, ಪ್ಲೀಸ್ don't mind, ಆಟಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೆ, ಎಷ್ಟು ನರಳಿ ನರಳಿ ನಾವು ತಂಟೆ ಯಾರ ತಂಟೆಗೂ ಹೋಗಿಲ್ಲ. ನಾವು ಫ್ರೆಂಡ್ಲಿಯಾಗಿ, ಅಂದರೆ ನಾವು ಭಾರತೀಯರು ಫ್ರೆಂಡ್ಲಿಯಾಗಿ ಇರೋದಕ್ಕೆ ನಾವು ಹೋಗ್ತೀವಿ, ಮತ್ತೆ ನಮಗೆ ನೋವು ಕೊಡ್ತಾರೆ, ಮತ್ತೆ ಫ್ರೆಂಡ್ಲಿ, ಮತ್ತೆ ಕ್ಷಮಿಸ್ತೀವಿ, ಮತ್ತೆ ಫ್ರೆಂಡ್ಲಿ ಆಗಿರೋಕ್ಕೆ ಹೋಗ್ತೀವಿ, ಮತ್ತೆ ನೋವು ಕೊಡ್ತಾರೆ, ಮತ್ತೆ ಕ್ಷಮಿಸಿ, ಮತ್ತೆ ಫ್ರೆಂಡ್ಲಿ ಆಗಿರೋಕ್ಕೆ ಹೋಗ್ತೀವಿ, ಮತ್ತೆ ನೋವು ಕೊಡ್ತಾರೆ. ಈ ರೀತಿ ಕ್ಷಮಿಸುವಂತಹ ಒಂದು ಕಾನ್ಸೆಪ್ಟ್ ಸಾಕು. ಇನ್ನು ಸಾಕಷ್ಟು ಈಗಾಗಲೇ ತುಂಬಾನೇ ಬಲಿದಾನ ಆಗಿ ಹೋಯ್ತು. ತುಂಬಾ ಜನ ಒಂದು ಅಮಾಯಕರು ತಮ್ಮ ಪ್ರಾಣವನ್ನ ಬಲಿ ಕೊಟ್ಟಿದ್ದಾಗೋಯ್ತು ಈ ಒಂದು ಟೆರರಿಸಮ್ಗೆ. ಟೆರರಿಸಮ್ ಅಂತ್ಯ ಕಾಣಬೇಕು ಅಂದ್ರೆ ಇದು ಏನೇ ಆದ್ರೂ ಇದಕ್ಕೆ ಒಂದು ಅಂತ್ಯ ಹಾಡಲೇಬೇಕು. ನಾವೆಲ್ಲರೂ ಕೂಡಿ ಮೋದಿಯವರ ಜೊತೆಲಿ ನಾವಿದ್ದೇವೆ. ನಾನು ಈ ಮೂಲಕ ಪ್ರತಿಯೊಬ್ಬ ಭಾರತೀಯರ ಪರವಾಗಿ ಮಾತಾಡ್ತಾ ಇದ್ದೀನಿ, irrelevant of caste and gender as well. ಎಲ್ಲರೂ ನಾವು ಮನುಷ್ಯತ್ವ, ಮಾನವ ಕುಲ, ಅದನ್ನು ಮರೆತು ಈ ರೀತಿ ಕೆಟ್ಟ ಕೃತ್ಯ ಮಾಡ್ತಾರೆ ಅಂದಮೇಲೆ ಅಂಥವ್ರಿಗೆ ನಾವು ಟಿಟ್ ಫಾರ್ ಟ್ಯಾಟ್ ಮಾಡಲೇಬೇಕು. ಹಳೆ ಕಾಲ ಹೋಯ್ತು ರೀ. ನಿನಗೆ ಒಂದು ಕೆನ್ನೆ ಹೊಡೆದವ್ರಿಗೆ ಇನ್ನೊಂದು ಕೆನ್ನೆನ ಒಡ್ಡು ಅಂತ ಅನ್ನೋಂಥ ಕಾನ್ಸೆಪ್ಟ್ ಹೊರಟು ಹೋಯ್ತು. ಈಗೇನಿದ್ರು ಕ್ಷಮಿಸಿದ್ದು ಸಾಕು, ಇನ್ನೇನಿದ್ರು ಟಿಟ್ ಫಾರ್ ಟ್ಯಾಟ್ ಅಷ್ಟೆ.
Thank you so much Parimala Prayogalaya. Am I right? Yes, thank you so much. ನಾನು ವಾಯ್ಸ್ ರೈಸ್ ಮಾಡ್ತಿದ್ದೀನಿ ಅಂತ ಅನ್ನೋದಕ್ಕಿಂತಲೂ ಪರಿಮಳ ಅವರೇ, ತುಂಬ ನೊಂದು ನೋವಿನಿಂದ ಹಾಗೂ ನೋವು, ಸಿಟ್ಟು, ರೋಷ ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ. ಯಾಕಂದ್ರೆ ತಪ್ಪು ಮಾಡಿದ್ರೆ ಅದಕ್ಕೆ ಪನಿಷ್ಮೆಂಟ್ ಇರುತ್ತೆ. ಯಾವುದೇ ತಪ್ಪು ಮಾಡದೆ ಈ ರೀತಿ ಒಬ್ಬ ಅಮಾಯಕರನ್ನ ಕೊಲ್ತಾರೆ ಹಾಡು ಹಗಲಲ್ಲಿ ಅಂದ್ರೆ ಏನರ್ಥ? ಮಂಜುನಾಥ್ ಫ್ಯಾಮಿಲಿ, ಹುತಾತ್ಮರಾದ ಮಂಜುನಾಥ್ ಫ್ಯಾಮಿಲಿ ಅವರ ಮಗ ಹಾಗೂ ಹೆಂಡತಿ ಹೇಳ್ತಾರೆ, ಕಣ್ಣು ಮುಂದೆನೇ ಈ ರೀತಿ ಆಗೋಯ್ತು, ನನ್ನ ತಂದೆನ ಕೊಂದ್ಬಿಟ್ರಿ, ನಮ್ಮನ್ನು ಕೊಲ್ರಿ ಅಂತ ಆ ಮಗು ಹೇಳುತ್ತೆ, ಫಸ್ಟ್ PUC ಮಗು. ಆಮೇಲೆ ಅವರ ಪತ್ನಿ ಅವ್ರು ಹೇಳ್ತಾರೆ, ನನ್ನ ಗಂಡನನ್ನ ಕೊಂದು ಬಿಟ್ರಲ್ಲ, ಇನ್ನು ಸಾಕು, ನನ್ನನ್ನು ಕೊಲ್ರಿ ಅಂತ ಅವ್ರು ಹೋಗಿ ಹೇಳಿದಾಗ, ನೋ, ಜಾಕೆ ಮೋದಿ ಕೋ ಬೋಲ್ದೋ ಅಂತ ಅಂತಾನಂತೆ ಆ ಒಬ್ಬ ಟೆರರಿಸ್ಟ್. ಎಷ್ಟರ ಮಟ್ಟಿಗೆ ಅವನ ಒಂದು ಅಟ್ಟಹಾಸವನ್ನ ಮೆರೆದಿದ್ದಾನೆ, ಎಷ್ಟು ಧೈರ್ಯ ಅವನಿಗೆ. ಯಾಕಂದ್ರೆ ಅಮಾಯಕರು ಯಾರು ನಾವು ಭಾರತೀಯರು ಕೈಯಲ್ಲಿ ಗನ್, ಚಾಕು, ಚೂರಿ ಇಟ್ಕೊಂಡು ಅಡ್ಡಾಡಲ್ಲ ನಾವು. ಯಾಕಂದ್ರೆ ನಾವು ಅಮಾಯಕರು, ನಾವು we are the peace lovers. ನಮಗೆ ಯುದ್ಧ, ಜಗಳ, ಗಲಾಟೆ ಅದೆಲ್ಲ ಬೇಕಾಗಿಲ್ಲ. ಇನ್ನು ಮುಂದೆ ನಾವೆಲ್ಲ ಚಾಕು, ಚೂರಿ, ಪಿಸ್ತೂಲ್ ಎಲ್ಲ ಇಟ್ಕೊಂಡು ಅಡ್ಡಾಡ್ಬೇಕಾ ಈ ರೀತಿ ಟೂರಿಸಮ್ಗೆ ಹೋದಾಗ? ಮನೆಯಿಂದ ಓಡಾಡೋದು ಕಷ್ಟ ಆಗ್ಬಿಡುತ್ತೆ ಫ್ರೆಂಡ್ಸ್. ನಾನು ಹೇಳ್ತಾ ಇದ್ದೀನಿ, ನಾವು ಇದೊಂದು ಕೊನೆಯ ಎಚ್ಚರಿಕೆ ಗಂಟೆ ಅವ್ರ ಕಡೆಯಿಂದ ನಮಗೆ ಬಂದಿರೋದು, ಕೊನೆಯ, ಪ್ರಪ್ರಥಮವಾಗಲ್ಲ. ಈಗಾಗಲೇ ತುಂಬಾ ಸಲ ಅವರು ಈ ರೀತಿ ನಮಗೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾನೆ ಬರ್ತಾ ಇದ್ದಾರೆ ಒಂದಲ್ಲ ಒಂದು ರೀತಿಯಿಂದ ಭಾರತೀಯರ ಮೇಲೆ. ಬಟ್ ಇದು ಕೊನೆ ಕಟ್ಟ ಕಡೆಯ ಕೊನೆಯ ಎಚ್ಚರಿಕೆ ಗಂಟೆ ಆಗಿರ್ಬೇಕು ಅವ್ರ ಕಡೆಯಿಂದ ನಮಗೆ. ನಾವು ಎಚ್ಚೆತ್ಕೋಬೇಕು ಭಾರತೀಯರು. ನೀನ್ ಅದ್ ಮಾಡ್ತೀಯ, ನಾನು ಹಾಗೆ ಮಾಡ್ತೀನಿ ಅಂತ ನಾವು ರೈಸ್ ಆಗ್ಲೇಬೇಕು, ನಾವು ಎದ್ ನಿಂತ್ಕೊಳ್ಳೇಬೇಕು ಭಾರತೀಯರು. ಇಲ್ಲದೇ ಇದ್ರೆ ಇನ್ನು ನಮ್ಮ ಮಕ್ಕಳು ಮರಿ, ನಾವು, ನಮ್ಮ ಸೀನಿಯರ್ ಸಿಟಿಸನ್ಸ್, ನಮ್ಮ ತಂದೆ ತಾಯಿಗಳು ಯಾರಿಗೂ ಉಳಿಗಾಲ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಯಾಕಂದ್ರೆ ಅಲ್ಲಿ ಕರಪ್ಷನ್ ಇದೆ ಪಾಕಿಸ್ತಾನದಲ್ಲಿ, ಬ್ಯಾಂಕ್ರಪ್ಸಿ ಆಗಿದೆ. ಓಕೆ, ಆ ರೀತಿ ನಮ್ಮ ಮೇಲೆ, ನಮ್ಮ ಒಂದು ದೇಶದ ಮೇಲೆ ಅವ್ರಿಗೆ ಕಣ್ಣಿದೆ. ಯಾಕಂದ್ರೆ ನಮಗೆ ನಮ್ಮ ದೇಶ ಸುಭಿಕ್ಷವಾಗಿದೆ, ಸುಭಿಕ್ಷವಾಗಿದೆ. ನಮ್ಮ ದೇಶದಲ್ಲಿ ಮಳೆ, ಬೆಳೆ, ಎಕನಾಮಿಕಲಿ ನಾವು ಎಲ್ಲ ವಿಚಾರದಲ್ಲೂ ನಾವು ಚೆನ್ನಾಗಿದ್ದೀವಿ. ಸೊ ಅವು ಅಲ್ಲಿಯ ಒಂದು ಬಡತನ ಹೋಗ್ಲಾಡ್ಸೋಕೆ ಅವ್ರು ನಮ್ಮ ದೇಶದ ಮೇಲೆ ಕಣ್ಣು ಹಾಕ್ಲೇಬೇಕು. ಈ ರೀತಿ ಅವ್ರು ನಮ್ಮನ್ನ ಹೆದರ್ಸ್ಲೇಬೇಕು. ಬಟ್ ನಾವು ಹೆದರುವಂತಹ ಜಾಯಮಾನದವರಲ್ಲ, because we are Indians, we are Indians.
ಪರ್ಸ್ನಲಿ ಹೇಳಬೇಕು ಅಂದ್ರೆ, ನಮ್ಮ ಮನೆಯ ಪುಟ್ಟ ಮಕ್ಕಳು ಕೂಡ they are raising their voice. ಏನಕ್ಕೆ ಈ ರೀತಿ ಆಯ್ತು? ಪುಟ್ಟ ಪುಟ್ಟ ಮಕ್ಕಳು, 10 ವರ್ಷದ, 11 ವರ್ಷದ, 9 ವರ್ಷದ ಮಕ್ಕಳು ಕೂಡ ಏನಕ್ಕೆ ಹೀಗಾಯ್ತು? What was their mistake? ನಮ್ಮ ಮಿಸ್ಟೇಕ್ ಏನು ಮಮ್ಮಿ, ಅತ್ತೆ, ನಮ್ಮ ಮಿಸ್ಟೇಕ್ ಏನು? ನಮ್ಮ ಇಂಡಿಯನ್ಸ್ ಮಿಸ್ಟೇಕ್ ಏನು? ಯಾಕೆ ಆ ರೀತಿ ಶೂಟ್ಔಟ್ ಆಯಿತು? ನೋ, ನಾನೆಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ಮೇಲೆ, no, they should be punished. It is not a forgivable deed ಅಂತ ಮಕ್ಕಳು ಹೇಳ್ತಾ ಇದ್ದಾರೆ ಅಂದಮೇಲೆ, ಮಕ್ಕಳ ಬಗ್ಗೆ ಯಾಕೆ ಮಾತಾಡಿದೆ ಅಂದರೆ, ಯೂತ್ಸಲ್ಲೇ ಅಲ್ಲ, ಸೀನಿಯರ್ ಸಿಟಿಸನ್ಸ್ನಲ್ಲೇ ಅಲ್ಲ, ನಮ್ಮ ದೇಶದ ಪುಟ್ಟ ಪುಟ್ಟ ಮಕ್ಕಳಲ್ಲೂ ಕೂಡ ದೇಶ ಪ್ರೇಮ ಅನ್ನೋದು, ದೇಶಭಕ್ತಿ ಅನ್ನೋದು ರಕ್ತದ ಕಣ ಕಣದಲ್ಲಿ ಹರಿತಾ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಮ ಒಳ್ಳೆತನವನ್ನ ಯಾರು ಮಿಸ್ಯೂಸ್ ಮಾಡ್ಕೋಬಾರ್ದು. ಮಾಡ್ಕೊಳ್ತಾ ಇದ್ದಾರೆ, ಪ್ಲೀಸ್ ಎದ್ದೇಳಿ. ಎದ್ದು ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ ಏನು ಅಂತ ಅಂಥವರಿಗೆ ತೋರಿಸಲೇಬೇಕು. ನಾನು ನಿಮ್ಮ ಮುಂದೆ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಈ ಒಂದು ಕೃತ್ಯ ಕ್ಷಮಿಸಲರ್ಹವಾ? ಇದಕ್ಕೆ ಕ್ಷಮೆ ಇದೆಯಾ? ಈಗ ಏನೇನೋ ಒಂದು ಸ್ಟೆಪ್ಸ್ ತಗೊಳ್ತೀವಿ, ಇಂಡೈರೆಕ್ಟ್ಲಿ ತಗೊಳ್ತಾ ಇದ್ದಾರೆ, ಅವ್ರು ನೀರು ಬಿಡ್ತಾ ಇಲ್ಲ. ಮತ್ತೆ ನೆಕ್ಸ್ಟ್ ಏನಾದರೂ ಒಂದು ಸ್ಟೆಪ್ಸ್ ತಗೋಬೋದು ಮೋದಿಜಿ. ನಾಳೆ ಅವರ ಮನ್ ಕಿ ಬಾತ್ ಬೇರೆ ಇದೆ, ಅದ್ರಲ್ಲಿ ಈ ವಿಚಾರದ ಬಗ್ಗೆ ಖಂಡಿತವಾಗಿ ಅವ್ರು ಡಿಸ್ಕಸ್ ಮಾಡೇ ಮಾಡ್ತಾರೆ ಅನ್ನೋಂಥ ನಂಬಿಕೆ ಇದೆ. ಮುಂದೆ ಏನು ಸ್ಟೆಪ್ಸ್ ತೆಗೆದುಕೊಂಡ್ರು ಕೂಡ ಇಂಡೈರೆಕ್ಟ್ಲಿ ಸ್ಟೆಪ್ಸ್ ತೆಗೆದುಕೊಳ್ಳೋದು ತುಂಬಾ ಅದು ಮೌಢ್ಯತೆ. ನಾನು ಹೇಳ್ತಾ ಇದ್ದೀನಿ, ಟಿಟ್ ಫಾರ್ ಟ್ಯಾಟ್ ಅಷ್ಟೇ. ನೀ ರಕ್ತ ಹರಿಸಿದ್ಯಾ, ನಾನು ರಕ್ತ ಹರಿಸ್ತೀನಿ ಅಷ್ಟೇ. ಅದೇನಾಗುತ್ತೋ ಆಗ್ಬಿಡ್ಲಿ, ಎಲ್ಲದಕ್ಕೂ ರೆಡಿ ಇದ್ದೀವಿ ನಾವು ಭಾರತೀಯರು. ತನು ಮನದಿಂದ ನಾವು ನಮ್ಮ ದೇಶಕ್ಕೆ ನಮ್ಮ ಪ್ರಾಣವನ್ನು ಕೊಡೋದಕ್ಕೆ ಸಿದ್ಧವಾಗಿದ್ದೀವಿ. ಯಾಕಂದ್ರೆ ಇದು ರಿಪೀಟ್ ಆಗ್ಬಾರ್ದು, ಯಾವ ಅಮಾಯಕರ ಜೀವ ಹೋಗ್ಬಾರ್ದು. ಓಕೆ, ಅಮಾಯಕರ ಜೀವ ಅಂದ್ರೆ ಅದು ಆಟದ ವಸ್ತು ಅಲ್ಲ, ಮತ್ತೆ ಯಾವ ಕುಟುಂಬಕ್ಕೂ ನೋವು ಆಗ್ಬಾರ್ದು. ಇದು ಇಲ್ಲಿಗೆ ನಿಂತು ಹೋಗ್ಬಿಡ್ಬೇಕು. ಇದೇನು ಇದು ಕ್ಲಾಶಸ್ ಇದೆಯಲ್ಲ, ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಒಂದು ಕ್ಲಾಶ್, ಇದು ನಮ್ಮ ಒಂದು ಟೈಮಲ್ಲೇ ಮುಗ್ದು ಹೋಗ್ಬಿಡ್ಬೇಕು ಅಂತ ನನ್ನ ಅನಿಸಿಕೆ. ನಾವು youths, we are ready to do anything. So ಇದಕ್ಕೆ ಈಗಲೇ ಒಂದು ಅಂತ್ಯ ಹಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ವಾದ್ರೆ ಮುಂದೆ ನಮ್ಮ ಮಕ್ಕಳು ಮರಿ, ನಮ್ಮ ದೇಶದ ಪ್ರತಿಯೊಬ್ಬ ಮುಂದಿನ ಒಂದು ಪ್ರಜೆಗಳು ಉಸಿರಾಡೋಕ್ಕೂ ಕಷ್ಟ ಆಗುತ್ತೆ. ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಪ್ರಿಡಿಕ್ಷನ್ ಮಾಡ್ತಾ ಇದ್ದೀನಿ, ಉಸಿರಾಡೋಕ್ಕೂ ಕಷ್ಟ ಆಗ್ಬಿಡುತ್ತೆ. ಪ್ಲೀಸ್ ಪ್ಲೀಸ್ ಪ್ಲೀಸ್, ಇದಕ್ಕೆ ಪನಿಷ್ಮೆಂಟ್ ಆಗಲೇಬೇಕು. ನಾವೆಲ್ಲರೂ ಸೇರಿ ನಮ್ಮ ವಾಯ್ಸ್ನ ರೈಸ್ ಮಾಡಿದ್ರೆ ಮೋದಿಯವ್ರ ಗಮನ ಕೂಡ ಹೋಗೇ ಹೋಗುತ್ತೆ. ಎಸ್, ಇವನ್ ಹೆಣ್ಮಕ್ಳು ಕೂಡ ಮಾತಾಡ್ತಾ ಇದ್ದಾರೆ, ಪುಟ್ಟ ಮಕ್ಕಳು ಕೂಡ ಇದ್ರ ಬಗ್ಗೆ ವಾಯ್ಸ್ ರೈಸ್ ಮಾಡಿದ್ದಾರೆ ಅಂತ ಅವ್ರ ಗಮನಕ್ಕೆ ಹೋಗುತ್ತೆ. ಅವ್ರು ಖಂಡಿತವಾಗಿಯೂ ಅವರು ಕೂಡ ಇದ್ರ ಬಗ್ಗೆ ಜಾಸ್ತಿ ಸ್ಟ್ರಾಂಗ್ ಆಗುತ್ತೆ ನಮ್ಮ ಒಂದು ದೇಶ ಪ್ರೇಮದ ಒಂದು ಫೀಲಿಂಗ್. ಅವರ ಒಂದು ತ್ವರಿತವಾಗಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನುವಂತಹ ಒಂದು ಅಭಿಪ್ರಾಯ ನನ್ನದು. Just a minute.
ಎಸ್ ಪರಿಮಳ ಅವರೇ, we have to be united as a nation. ಹೌದು, ಖಂಡಿತ. ನಾನು ಅವಾಗಲೇ ಹೇಳ್ತಾ ಇದ್ದೀನಿ, ಕನ್ನಡಿಗರು ಅಂತ ಅಷ್ಟೇ ಅಲ್ಲ, ನಾವು ಭಾರತೀಯರು. ಪ್ರತಿಯೊಬ್ಬ ನಮ್ಮ ದೇಶದ ಒಂದು ಮಣ್ಣಿನ ಕಣ ಕಣವು ನಮ್ಮ ಸ್ವಂತದ್ದು. ಜಮ್ಮು ಕಾಶ್ಮೀರ ಒಂದು ನಮ್ಮ ದೇಶದ ಮುಕುಟ. It's a crown of our nation. ಆ ಒಂದು ರಾಜ್ಯದಲ್ಲಿ ನಮ್ಮ ಮುಕುಟವಾಗಿರುವಂತಹ ಜಮ್ಮು ಕಾಶ್ಮೀರದಲ್ಲಿ ಇಂಥ ಒಂದು ಹಿಂಸಾಚಾರ ನಡೀತಾ ಇದೆ ಅಂದ್ರೆ ಇದು ಸುಮ್ಮನೆ ಕುತ್ಕೊಳ್ಳುವಂತಹ ವಿಚಾರ ಅಲ್ಲ. ಒಂದು ಮಣ್ಣಿನ ಕಣ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ ಪಾಕಿಸ್ತಾನದವರಿಗೆ. ನಮ್ಮ ಇಂಟರ್ನಲ್ ಕಾನ್ಫ್ಲಿಕ್ಟ್ಸ್ ಸಾವಿರ ಇರಲಿ, ಬಟ್ ಆಚೆಯಿಂದ ನಮಗೆ ಏನಾದ್ರು ಪ್ರಾಬ್ಲಮ್ ಬಂದಾಗ ನಾವೆಲ್ಲರೂ ಒಂದೇ. ನಾವು ಭಾರತೀಯರು. ಎಲ್ಲೇ ಇದ್ರು ಹೇಗೆ ಇದ್ರು ನಾವು ಭಾರತೀಯರು. ಭಾರತೀಯರು ಅಮೆರಿಕ ದೇಶದಲ್ಲೂ ಇದ್ದಾರೆ, ಪ್ರಪಂಚದ ವಿವಿಧ ದೇಶಗಳಲ್ಲೇ ಇದ್ದಾರೆ. ಬಟ್ ಇಂಥ ವಿಚಾರ ಬಂದಾಗ ನಮ್ಮ ಭಾರತೀಯರು ಯಾವ ಪ್ರಪಂಚದ ಭೂಮಿಯ ಯಾವ ಮೂಲೆಯಲ್ಲಿದ್ರೂ ಕೂಡ ನಾವೆಲ್ಲರೂ ಒಗ್ಗೂಡ್ತೀವಿ. Because we are Indians. ನಮ್ಮ ಇಂಡಿಯಾಕ್ಕೆ ಕಿಂಚಿತ್ತು, ನಮ್ಮ ಇಂಡಿಯನ್ಸ್ಗೆ ಕಿಂಚಿತ್ತು ನೋವಾದರೂ ಕೂಡ ನಾವು ಸುಮ್ಮನೆ ಕುತ್ಕೊಳ್ಳುವಂಥ ಜಾಯಮಾನದವರು ಅಲ್ಲ. ಇಷ್ಟು ವರ್ಷ ಶಾಂತಿಯ ಸಂದೇಶವನ್ನ ಸಾರಿದ್ದು ಆಯ್ತು. ನಮ್ಮ ಶಾಂತಿಯ ಸಂದೇಶಕ್ಕೆ ನಮಗೆ ಬೆಲೆ ಸಿಕ್ಕಿದ್ದು ಏನು? ಮತ್ತೊಮ್ಮೆ ರಕ್ತಪಾತ, ಮತ್ತೊಮ್ಮೆ ರಕ್ತಪಾತ, ಮತ್ತೊಮ್ಮೆ ರಕ್ತಪಾತ. ಇನ್ನು ನಿನಗೆ ರಕ್ತ ಬೇಕಾ? ನಮ್ಮ ರಕ್ತ ನಿಮಗ್ ಬೇಕಾ? ನಿಮ್ಮ ರಕ್ತ ನಮಗ್ ಬೇಕು ಅಷ್ಟೇ. ಹಮ್ಮುರಾಬಿ ಒಂದು concept, blood for a blood, tooth for an tooth. ನೀ ನನ್ನ ಹಲ್ ಕೀಳ್ತೀನಿ, ನಾನು ನಿನ್ನ ಹಲ್ ಕೀಳ್ತೀನಿ ಅನ್ನುವಂಥ ಕಾನ್ಸೆಪ್ಟ್ ಹಮ್ಮುರಾಬಿ ಅನ್ನುವಂಥ ರಾಜ ಆ ಒಂದು ಕಾನ್ಸೆಪ್ಟ್ನ ತೆಗೆದುಕೊಂಡು ಆಳ್ತಾ ಇದ್ದ ಅವನ ರಾಜ್ಯವನ್ನ. ಆ ರೀತಿಯ ಕಾನ್ಸೆಪ್ಟ್ ನಾವು ಕೂಡ ಬೆಳೆಸ್ಕೊಳ್ಳೇಬೇಕು. ಇಲ್ಲವಾದ್ರೆ ನಮ್ಮನ್ನ ಭಾರತೀಯರು ಅಂದ್ರೆ ಅವರು ಕೈಲಾಗದೆ ಇರುವಂತಹ ಹೇಡಿಗಳು ಅಂತ ಅಂದ್ಕೊಂಡು ನಮ್ಮನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ನಮ್ಮ ದೇಶದ ನಾಗರಿಕತೆಯನ್ನ ಮಿಸ್ಯೂಸ್ ಮಾಡ್ಕೊಳ್ತಾರೆ. ನಮ್ಮ ದೇಶದ ಹೆಣ್ಣು ಮಕ್ಕಳನ್ನು ಕೂಡ ನಾಳೆ ದಿವಸ ಮಿಸ್ಯೂಸ್ ಮಾಡ್ಕೊಳ್ತಾರೆ. ನಮ್ಮ ದೇಶದ ಪ್ರತಿಯೊಂದು ಮಕ್ಕಳ ಪ್ರಾಣವನ್ನು ಕೂಡ ಅವ್ರು ತೆಗೆಯೋದಕ್ಕೆ ಹೆಸೋದಿಲ್ಲ. ನಮ್ಮ ದೇಶದ ಹೆಣ್ಣು ಮಕ್ಕಳ ಮಾನ ಪ್ರಾಣ ತೆಗೆಯೋದಕ್ಕೆ ಅವ್ರು ಹೆಸೋದಿಲ್ಲ. ಅಷ್ಟೇ ಅಲ್ಲ, ನಮ್ಮ ದೇಶದ ಮುಕುಟ, ನಮ್ಮ ದೇಶದ ಕ್ರೌನ್ ಆಗಿರುವಂತಹ ಜಮ್ಮು ಕಾಶ್ಮೀರವನ್ನು ಕೂಡ ನಮ್ಮಿಂದ ಕಿತ್ಕೊಳ್ತಾರೆ. Not only Jammu Kashmir, ಇಡೀ ದೇಶವನ್ನ ಅವರು ಇಂಡಿಯಾ ಭಾರತ ಅನ್ನೋದನ್ನೇ ಚೇಂಜ್ ಮಾಡಿ ಪಾಕಿಸ್ತಾನ ಅಂತ ಅನ್ನುವಂತಹ ಒಂದು ಘೋಷಣೆಯನ್ನ ಮಾಡುವಂತಹ ಕಾಲ ಬಂದ್ಬಿಡುತ್ತೆ ಒಂದು ವೇಳೆ ನಾವು ಸುಮ್ಮನಿದ್ರೆ. ನಾನು ಹೇಳ್ತಾ ಇದ್ದೀನಿ. ಇನ್ನು ಸಾಕು ಫ್ರೆಂಡ್ಸ್. ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಾವು ಭಾರತೀಯರು ಅನ್ನುವಂಥ ಕಾನ್ಸೆಪ್ಟ್ ನಾವು ಮೂಡಿಸ್ಕೊಳ್ಳೋಣ. ಪರಿಮಳ ಅವರು, thank you so much for your support. ನೀವು ಕೂಡ ಲೇಡಿ ಅಂತ ಅನ್ಕೋತೀನಿ Parimala. Thank you so much Parimala ಅವರೇ. ಈ ರೀತಿ ಪ್ರತಿಯೊಬ್ಬ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು, ತಮ್ಮ ವಾಯ್ಸನ್ನು ತಾವು ರೈಸ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಹಸ್ತು, ಕಾಮನ್ ಸೆನ್ಸ್ ಯೂಸ್ ಮಾಡು. ಮಕ್ಕಳ ಸ್ವಲ್ಪ ಗಲಾಟೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ ಸೆಕ್ಷನ್ ಮೂಲಕ ಬರ್ದು ಕಳಿಸಿ. I know ಜಾಸ್ತಿ ಜನ ಜಾಯಿನ್ ಆಗಿಲ್ಲ, because ಇದು ಏಕಾಕಿ ಬಂದಿರುವಂತಹ ಲೈವ್ ಸೆಷನ್. ಸೊ ಯಾರಾದರೂ ಇದಾದ ನಂತರ ಇದು ಯೂಟ್ಯೂಬಲ್ಲಿ ಅಪ್ಲೋಡ್ ಆಗೇ ಆಗುತ್ತೆ. ಪ್ಲೀಸ್ ಬಂದು ಕಾಮೆಂಟ್ ಸೆಕ್ಷನಲ್ಲಿ ನೀವು ಬರ್ದು ಕಳಿಸ್ಬೋದು. ಈ ಒಂದು ಕೃತ್ಯ ಕ್ಷಮಿಸೋದಕ್ಕೆ ಅರ್ಹವಾ ಅಥವಾ ಇಲ್ವಾ? ಕ್ಷಮಿಸ್ಬೇಕಾ ಬೇಡವಾ? ನಾವು ಭಾರತೀಯರು ಈ ರೀತಿ ನಾವು ಡೈರೆಕ್ಟಾಗಿ ಹೋಗಿ ಮೋದಿಯವ್ರನ್ನ ಭೇಟಿ ಆಗೋಕ್ಕಾಗಲ್ಲ, ಎಸ್, ಬಟ್ ಈ ಸೋಷಿಯಲ್ ಮೀಡಿಯಾ ಮೂಲಕ ಆದರೂ ನಮ್ಮ ವಾಯ್ಸ್ನ ರೈಸ್ ಮಾಡಿ ಅವರಿಗೆ ತಲುಪುವಂತಹ ರೀತಿಯಲ್ಲಿ ನಾವು ಸ್ವಲ್ಪ ವಾಯ್ಸ್ ರೈಸ್ ಮಾಡಿದರೆ ಖಂಡಿತವಾಗಿಯೂ ಅವ್ರ ಗಮನಕ್ಕೆ ಬಂದೇ ಬರುತ್ತೆ. ಇನ್ನೂ ಅವ್ರು ಸುಮ್ಮನೆ ಕೂತ್ಕೊಂಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ನಮ್ಮ ಒಂದು ಕೋರಿಕೆ, ನಮ್ಮ ಒಂದು ಬೇಡಿಕೆ, ನಮ್ಮ ಒಂದು ಈ ಒಂದು ಆಜಿಟೇಷನ್ ಅಂತಾನೆ ಹೇಳ್ತೀನಿ. ಹೌದು, ಸಾವಿರ ಮಾತಾಡ್ತಿದ್ದಾರೆ. ಬರೀ ನೀವು ಜಸ್ಟ್ ಯೂಟ್ಯೂಬ್ ಸ್ಕ್ರೋಲ್ ಮಾಡಿ ನೋಡ್ತಾ ಇರಬೇಕು ಆ್ಯಂಡ್ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡಿ ಬರೇ ಅದೇ ವಿಡಿಯೋಸು ಅವ್ರ ಪರವಾಗಿ ಆ ದೇಶದಿಂದ ಜನ. ನಮಗೂ ಯೂಟ್ಯೂಬ್ಸ್ ಇದೆ, ನಾವು ಅದರಲ್ಲಿ ಆ್ಯಕ್ಟಿವ್ ಆಗಿದ್ದೀವಿ, ನಮಗೂ ನಮ್ಮ ಕೈಯಲ್ಲೂ ಮೊಬೈಲ್ ಇದೆ, ಒಬ್ಬೊಬ್ಬರ ಎರಡೆರಡು ಮೂರು ಮೂರು ಮೊಬೈಲ್ ಇದೆ. ನಾವು ಕೂಡ ಬೇಕಾದಷ್ಟು ವಾಯ್ಸ್ನ ರೈಸ್ ಮಾಡಬೇಕು, ಮಾಡ್ತಾ ಇದ್ದೀವಿ ಕೂಡ ಅಲ್ವಾ? ಹುತಾತ್ಮರಾಗಿರುವಂತಹ ಆ ಒಂದು ಜೀವಿಗಳ ಕುಟುಂಬಕ್ಕೆ, ಅವರ ಜೀವಕ್ಕೆ ನ್ಯಾಯ ಸಿಗಬೇಕು ಫ್ರೆಂಡ್ಸ್, ನ್ಯಾಯ ಸಿಗಲೇಬೇಕು. ಇಲ್ವಾದರೆ ತತ್ತರಿಸಿ ಹೋಗುತ್ತೆ ನಮ್ಮ ಈ ದೇಶ. ನಾವು ಈಗ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಯುದ್ಧ ಸಾರ್ ಥರ ರೆಡಿ ಇದ್ದೀವಿ. ಬುದ್ಧಿ ತಂದ್ಕೋಬೇಕು ನಮ್ಮ ತಂಟೆಗೆ. ನಮ್ಮ ಭಾರತ ಅನ್ನುವಂತಹ ದೇಶ ಏನಿದೆ, ಭಾರತ ಅಂತ ಅನ್ನೋದಕ್ಕೂ ಕೂಡ ಭಯ ಪಡಬೇಕು. ಪಾಕಿಸ್ತಾನ ಅನ್ನುವಂತಹ ಒಂದು ನೀಚಕೃತ್ಯ ಮಾಡಿರುವಂತಹ ದೇಶ, ಆ ಒಂದು ಪುಟ್ಟ ರಾಜ್ಯ ಅಂತಾನೆ ಅಂತೀನಿ, ದೇಶ ಅಂತ ಅಂತ ಯಾಕನ್ಬೇಕು? ಆ ಒಂದು ಪುಟ್ಟ ರಾಜ್ಯ ಇಂಡಿಯಾ, ಭಾರತ್, ಭಾರತ ಅಂತ ಅನ್ನೋದಕ್ಕೂ ಭಯ ಪಡಬೇಕು. ಆ ರೀತಿಯ ಒಂದು ಬಿಸಿಯನ್ನು ನಾವು ಮುಟ್ಟಿಸ್ಬೇಕು. ರಕ್ತಪಾತಕ್ಕೂ ನಾವು ರೆಡಿ. ನೋಡೋಣ ಏನಾಗುತ್ತೆ ಅಂತ. ಜೀವ ಅಂದರೆ ಅದು ಸಾಮಾನ್ಯ ಅಲ್ಲ ಅಲ್ವಾ? ಇಷ್ಟು ಕಷ್ಟಪಟ್ಟು ತಂದೆ ತಾಯಿ ಜನ್ಮ ಕೊಟ್ಟು ಬೆಳೆಸಿ ಸಾಕಿ ಸಲುಹಿ ಅಂತಹ ಜೀವ ದೇವ್ರಿಗೆ ತೆಗೆದುಕೊಂಡ್ರೆ ಅದು ನ್ಯಾಚುರಲ್ ಡೆತ್ ಆದರೆ ಅದು ನ್ಯಾಚುರಲ್ ಆಗುತ್ತೆ. ಬಟ್ ಈ ರೀತಿ ಕ್ರೌರತ್ವವನ್ನು ಮೆರೆದು ಕೊಲೆ ಮಾಡಿದ್ರೆ ಏನ್ರಿ ಅರ್ಥ? ಹಾಡಹಗಲಲ್ಲಿ, ಪ್ರವಾಸಿ ತಾಣದಲ್ಲಿ.
Whatever it may be, the guilt should be punished. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ನಾನು ನನ್ನ ಕುಟುಂಬದ ಪರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಚಿತ್ರದುರ್ಗದ ಜನತೆ ಪರವಾಗಿ ಹೇಳ್ತಾ ಇದ್ದೀನಿ, ನಮ್ಮ ಕರ್ನಾಟಕದ ಕನ್ನಡಿಗರ ಪರವಾಗಿ ಹೇಳ್ತಾ ಇದ್ದೀನಿ. ನಾವಂತೂ ಈ ಒಂದು ವಿಚಾರಕ್ಕೆ ಸದಾಕಾಲ ಸನ್ನದ್ಧರಾಗಿದ್ದೀವಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅದೇನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಾವು ಕನ್ನಡಿಗರು ಇದಕ್ಕೆ ಬದ್ಧರಾಗಿದ್ದೀವಿ. We are all there for your support, Modiji. Please ತ್ವರಿತವಾಗಿ ಕಾರ್ಯರೂಪಕ್ಕೆ ತರಬೇಕು. ದಿನ ಕಳೆದಂತೆಲ್ಲ ಇದು ಹಳೆದಾಗ್ತ ಆದಂತೆಲ್ಲ ಮೂಲೆ ಹಿಡಿಯುತ್ತೆ ಈ ಕೇಸ್. ಬಟ್ ಮೂಲೆ ಹಿಡಿಯೋಕ್ಕೆ ಅವಕಾಶ ಕೊಡಬಾರ್ದು. ನಾನಂತೂ ಸುಮ್ಮನೆ ಇರಲ್ಲ ಫ್ರೆಂಡ್ಸ್. ಇದು ಒಂದು ವೇಳೆ ಹೋಗ್ತಾ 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 ಜಸ್ಟ್ ಮರಿತಾ ಹೋದ್ರು, ಯಾವಾಗೋ ತಿಂಗಳಿಗೆ ಒಂದ್ಸಲ, 2 ತಿಂಗಳು ಒಂದ್ಸಲ ರೈಸ್ ಆಯಿತು ಅಂದರೆ, ನಾನು ಡೈರೆಕ್ಟಾಗಿ ಮೋದಿಜಿಯವರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ವಿಷಯದ ಬಗ್ಗೆ ನಾನು ವಾಯ್ಸ್ ರೈಸ್ ಮಾಡೇ ಮಾಡ್ತೀನಿ. And I promise. ಯಾಕಂದರೆ ಈ ರಾಜಕಾರಣಿಗಳನ್ನು ತಂದವರು ನಾವು, ನಮ್ಮಿಂದ ಅವರು ವಿನಃ ಅವರಿಂದ ನಾವಲ್ಲ. ನಾವು ಅವ್ರನ್ನ ವೋಟ್ ಮಾಡಿ ಕಳಿಸಿರ್ತೀವಲ್ವ? Yes, please take care of our nation and Indians ಅಂತ ಈ ರೀತಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನನ್ನ ಈ ಮಾತುಗಳಲ್ಲಿ ಯಾರ ಮನಸ್ಸಿಗೂ ನೋವು ಕೊಡುವಂತಹ ಉದ್ದೇಶ ಇಲ್ಲ. ನನ್ನ ಈ ವಿಡಿಯೋದಲ್ಲಿ ಇವತ್ತು ನಾನು ಬಂದಿರುವಂತಹ ಈ ಲೈವ್ ಸ್ಟ್ರೀಮಿಂಗಲ್ಲಿ ಯಾರ ಮನಸ್ಸಿಗೂ ನೋವು ಕೊಡುವಂತಹ ಉದ್ದೇಶ ನನಗಿಲ್ಲ. ನಾವು ನೋವು ಅನುಭವಿಸಿದೀವಿ ಇಂಡಿಯನ್ಸ್, ನಾವು ಕನ್ನಡಿಗರು ಕೂಡ, ನಮ್ಮ ಭಾರತೀಯರು ಕೂಡ ತಮ್ಮ ಪ್ರಾಣವನ್ನ ಅನ್ಯಾಯವಾಗಿ ಬಲಿ ಕೊಟ್ಟಿದ್ದಾರೆ. ಕೆಟ್ಟ ಕ್ರೌರತ್ವಕ್ಕೆ ಅವರು ಬಲಿಯಾಗಿದ್ದಾರೆ. ಅಂಥವರ ಪರವಾಗಿ ನಾನು ನನ್ನ ವಾಯ್ಸ್ನ ರೈಸ್ ಮಾಡಿದ್ದೀನಿ. ನನ್ನ ಒಂದು ಪರ್ಸ್ನಲ್ ಆಗಿ ನನ್ನ ದೇಶ ಪ್ರೇಮ ಭೋಗಿಲೆದ್ದು ನನ್ನ ರಕ್ತ ಕುದ್ದು ಈ ರೀತಿ ಮಾತಾಡ್ತಾ ಇದ್ದೀನಿ. ನನಗೆ ಈಗ ಮೋದಿಯವ್ರು ಸಿಕ್ಕಿದ್ರು ಕೂಡ ನಾನು ಡೈರೆಕ್ಟಾಗಿ ಈಗಲೇ ಹೋಗಿ ಪ್ರಶ್ನೆ ಮಾಡುವಂಥ ಒಂದು ಕಿಚ್ಚು ನನ್ನಲ್ಲಿದೆ. Because I am Indian. ನಾವು ಕನ್ನಡಿಗರಿಗೆ ಹುಟ್ಟಿದ್ದೇವೆ, ನಾವು ಭಾರತೀಯರಿಗೆ ಹುಟ್ಟಿದ್ದೇವೆ, ನಾವು ನ್ಯಾಯವಾಗಿ ಹುಟ್ಟಿದ್ದೇವೆ. ಸೊ ನಮಗೆ ನ್ಯಾಯ ಬೇಕು ಅಷ್ಟೇ. ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀವಿ, ನ್ಯಾಯ ಬೇಕು. ಆ ಒಂದು ಅಮಾಯಕ ಸಾವಿಗೆ ನ್ಯಾಯ ಸಿಗಲೇಬೇಕು, ಪ್ರತಿಯೊಬ್ಬ ಭಾರತೀಯರಿಗೂ ನ್ಯಾಯ ಸಿಗಲೇಬೇಕು. ಅದಕ್ಕೋಸ್ಕರ ನಾವೇನು ಮಾಡೋದಕ್ಕೂ ಸದಾ ಸಿದ್ಧ. And I promise, promise ಕೊಡ್ತಾ ಇದ್ದೀನಿ, ಪ್ರಾಮಿಸ್ ತೆಗೆದುಕೊಳ್ತಾ ಇದ್ದೀನಿ ಕೂಡ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಲೈವ್ ಸ್ಟ್ರೀಮಿಂಗ್ನ ನಾನು ಮುಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಅನ್ಯಾಯಕ್ಕೆ ನಮಗೆ ನ್ಯಾಯ ಸಿಗಬೇಕು. ಮತ್ತೆ I repeat, the guilt should be punished. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕೋಸ್ಕರ ನಾವು ಯಾವ ಕ್ಷಣದಲ್ಲೂ ಏನೇ ಆದ್ರೂ ಸದಾ ಸಿದ್ಧ. ನಾವೆಲ್ಲರೂ ಒಟ್ಟಾಗಿದ್ದೇವೆ. ನಾವು ಭಾರತೀಯರು, ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಾವು ಭಾರತೀಯರು. ನಮ್ಮ ದೇಶವನ್ನ, ನಮ್ಮ ದೇಶದ ಜನತೆಯನ್ನ ಬಿಟ್ಟು ಕೊಡುವಂತಹ ಮಾತೇ ಇಲ್ಲ. ನಮ್ಮ ಕೂದಲನ್ನ ಕುಂಕಿಸಿದವರಿಗೆ ನಾವು ಬಿಡಲ್ವಂತೆ, ಇನ್ನು ಪ್ರಾಣವನ್ನ ಬಲಿ ತೆಗೆದುಕೊಂಡವರಿಗೆ ಬಿಡ್ತೀವ? ಖಂಡಿತ ಇಲ್ಲ ಅಂತ ಹೇಳ್ತಾ, Be careful and be prepared, be ready. ನಾನು ಈ ರೀತಿ ನಿಮಗೆ ಚಾಲೆಂಜ್ ಕೊಡ್ತಾ ಇದ್ದೀನಿ ಪಾಕಿಸ್ತಾನದವರಿಗೆ. ನೋಡ್ತಾ ಇರಿ, ಇದೆ ಮಾರಿ ಹಬ್ಬ. Take care. ಈ ರೀತಿ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಜೈ ಭಾರತ ಮಾತೆ, ಜೈ ಕನ್ನಡಾಂಬೆ, ಜೈ ಭುವನೇಶ್ವರಿ ದೇವಿ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.